ನೋಡಿ, ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರ್ತಾನಂತೆ.
ಸೆಕ್ಸಿ ಲೋ ದೇವರು, ಕ್ಲಚ್ ಯಾವ ತರ ಫೀಲ್ ಗೊತ್ತಾ?
ನೋಡಿ ಅವ್ನ ರಿಯಾಕ್ಷನ್ ನೋಡಿ.
ಸ್ಯಾಟಿಸ್ಫ್ಯಾಕ್ಷನ್.
ಇಲ್ಲ ಇಲ್ಲ, ಬಿಡು ಬಿಡು.
ಏನ್ ಬೇಡ, ಸ್ಟಾರ್ಟ್ ಮಾಡಿ. ಇಲ್ಲ, ಈಗ ನೀವು ವಾಶ್ ಆಗಿರೋದ್ರಿಂದ ಬೇಕಾಗ್ಬೋದು ಚೋಕು. ಬೀಟಿದು ಇನ್ನೊಂದು ಸ್ವಲ್ಪ ಕಾರ್ಬನ್ ಆದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಒಳಗೆಲ್ಲ ಫುಲ್ ಫುಲ್ ಕ್ಲಿಯರ್ ಆಗಿದೆ.
ಬೀಟ್ ಮಾತ್ರ ಸಕ್ಕದಾಗಿ ಬರ್ತೈತೆ. ಸೊ ಬಾಯ್ಸ್ ಬಂದರು, ಫಸ್ಟು ಡ್ರೈವ್ ಆಗೈತೆ. ಫಸ್ಟ್ ಇಂಪ್ರೆಷನ್ ಕೇಳೋಣ ನಮ್ಮ ಹುಡುಗರ್ದು. ನೋಡಿ ಕ್ರೇಜಿಯಾಗಿ ಬಂದೈತೆ total overall. So bro first congrats.
Vlog ಎಲ್ಲ ಮಾಡ್ತಿದ್ದೀರಾ?
ಹಾಂ, ವ್ಲಾಗ್ ಮಾಡ್ತೀರಿ.
Thank you.
ಹಾಂ,
ಬಾ, ನೀನು ರಿವ್ಯೂ ಕೊಡು ಬಾ ಅಲ್ಲಿ.
ಕ್ರೇಜಿ. ಇನ್ನೂ ಸ್ವಲ್ಪ ಈ ಕಡೆಗೆ ಹಾಕ್ಬಿಡಿ.
ಇಲ್ಲ ಇಲ್ಲ, ಬಾ.
ಸಕ್ಕದಾಗಿ ಬಂದೈತೆ ಗಾಡಿ ಮಾತ್ರ ನೋಡಿದ್ರೆ. ಬ್ರೋ ಫಸ್ಟು ಹೇಳ್ತಾರೆ ನೀವು ಡಿಸ್ಟಿಕ್ ದಾರ ಕಟ್ಬಿಡ್ರಿ, ಯಾಕಂದ್ರೆ ಆ ಥರ ಕ್ಲೀನಾಗಿ ಬಂದೈತೆ ಒಂದು pin pin to pin. So first ride ಹೆಂಗೆ ಎಕ್ಸ್ಪೀರಿಯನ್ಸ್ ಆಯಿತು ಪ್ರೀವಿಯಸ್? ಆ ಫುಲ್ ಖುಷಿನಾ?
ಸೆಕ್ಸಿ.
ಸೊ ಈಗ ಕಾರ್ತಿಕ್ ಹೋಗ್ತಾನೆ ಟೆಸ್ಟ್ ಡ್ರೈವ್ಗೆ, ನೋಡೋಣ. ಸೊ ಎಷ್ಟು ದಿನ ಕಾಯ್ದಿದ್ದಾಯ್ತು? Almost two ಮಂತ್ಸಾ?
Two months bro ಕಾಯ್ದಿ.
Serious ಆಗಿ ಇವಾಗ ಏನಂದ್ರೆ ಈ ಆ ಕಾಯ್ದ್ಬಿಟ್ಟು ಆಲ್ಮೋಸ್ಟ್
ಓ ತನು ಸೆಕ್ಸಿ ಲೋ ದೇವರು, ಕ್ಲಚ್ ಯಾವ ತರ ಫೀಲ್ ಗೊತ್ತಾ?
ನೋಡಿ ಒಂದು ರಿಯಾಕ್ಷನ್ ನೋಡಿ,
ಸ್ಯಾಟಿಸ್ಫ್ಯಾಕ್ಷನ್.
ಫೀಲು
ಫುಲ್
ಓಡ್ತಾ ಇದ್ರೆ ಓಡ್ತಾನೆ ಇರ್ಬೇಕು.
ಟೂ ಮಂತ್ಸ್ ಕಾಯ್ದಿರಿ ಅಲ್ಲ.
ಓವರಾಲ್ ಹೆಂಗೆ
ಟೂ ಮಂತ್ಸ್ ಏನೋ
ಬೀಟ್ಸ್ ಗೀಟ್ಸ್ ಎಲ್ಲ ಹೆಂಗೈತೆ ಗಾಡಿ ಓಡ್ಸೋಕೆ?
ತಿಂಗಳು ಅಂತ ಇಸ್ಕೊಂಡಿದ್ದು.
ಸ್ಮೂತ್ ಆಗೈತಲ್ಲ?
Heavy smooth,
ಆಮೇಲೆ ಏನ ವೈಬ್ರೇಷನ್ಸ್ ಏನ ಹೆಂಗೈತೆ ನಿನಗೆ? ಆಲ್ಮೋಸ್ಟ್ ಶೋರೂಮಲ್ಲಿ ಬಂದಂಗೆ ಐತಾ ಹೆಂಗೆ?
ಸೇಮ್ ಶೋರೂಮ್ ಯಾವ ತರ ಬಂದ್ರೆ ಸೇಮ್ ಸಕ್ಕತ್ತಾಗ.
ಚೆನ್ನಾಗಿ ಮಾಡೋರಲ್ಲ ವರ್ಕು. ಪ್ರಮೋಷನ್ ಏನಿಲ್ಲ ಬ್ರೋಸ್, <laughs> ಪ್ರಮೋಷನ್ ಏನಿಲ್ಲ ಬಾಯ್ಸ್, ಡೈರೆಕ್ಟ್ ಕೆ ಎಚ್ ಡಿ ಅವ್ರು ಮಾಡಿರೋ ವರ್ಕ್ನ ನಾವು ಇಲ್ಲಿ ತೋರಿಸ್ತೀವಿ ಅಷ್ಟೇ. ಇವಾಗ ಕಾರ್ತಿಕ್ ಒಂದು ರೌಂಡ್ ಹೋಗವನೆ, ಬರ್ತಾವನೆ, ನೋಡ್ಬೋದು. ಸೊ ನೋಡಿ ಸಕ್ಕದಾಗಿ ಬಂದೈತೆ ವರ್ಕ್ ಅಂತೂ, ಬೀಟ್ಸ್ ಗೀಟ್ಸ್ ಎಲ್ಲ ರಿವ್ಯೂ ಮಾಡಿ ಅಲ್ಲ, ಒಬ್ರೊಬ್ರೆ ಟ್ರಯಲ್ ಮಾಡ್ಬಿಟ್ಟು ಓಡಿಸ್ಬಿಟ್ಟು ನೋಡ್ತಾವ್ರೆ. ಕಾರ್ತಿಕ್ ನಿನಗೇನು ಅನ್ಸ್ತು ಕಾರ್ತಿಕ್, ಹೆಂಗೈತೆ?
ಏ ಸೆಕ್ಸಿ ಗಾಡಿ
<laughs> ಎಲ್ಲಾರು ಫುಲ್ ಫುಲ್ ಖುಷಿ ಇವತ್ತೆಲ್ಲರೂ, ಫುಲ್ಲು ಎಲ್ಲಾರು ಸಖತ್ತಾಗಿ ಬಂದೈತೆ ವರ್ಕ್ ಮಾತ್ರ, ನಮಗೆ ಫುಲ್ ಖುಷಿ.
ಅದು ವರ್ಕಿಂಗ್ ಬ್ರೋ.
ಸೊ ಇಲ್ಲಿ ಹ್ಯಾಂಡಲ್ ಲಾಕ್ ಮಾಡ್ಸೋ ನಾನು ಒಂದೊಂದೇ ಹೇಳ್ತೀನಿ, ನಿಮ್ಗೆ ಕಂಪ್ಲೀಟ್ ರಿವ್ಯೂ ವೀಡಿಯೋ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ರೆಸ್ಟೋರೇಷನ್ಗೆ ಎಷ್ಟಾಗೈತೆ ಅಮೌಂಟ್ ಎಲ್ಲ. ಸೊ ಪ್ರೆಸೆಂಟ್ಗೆ ಈ ಮೂಮೆಂಟ್ನ ಎಂಜಾಯ್ ಮಾಡೋಣ. ಸೊ ಈ ಹೊಸ ಗಾಡಿಗಳು ತಗೊಳೋದೊಂಥರ ಇರುತ್ತೆ ಮಜಾ ಗುರು, ಆದರೆ ಹಳೆ ಗಾಡಿಗಳನ್ನ ರೆಡಿ ಮಾಡಿಸ್ಬಿಟ್ಟು ಅದನ್ನ ತಗೊಂಡು ಮತ್ತೆ ಉಳ್ಸ್ಕೊಂಡು ನಮ್ಮ ಟೇಸ್ಟಾಗಿ ಮಾಡ್ಸೋದಂತೂ ಅದೊಂಥರ ಒಂಥರ ಡ್ರೀಮ್ ಅಂತಾನೆ. ಕೊನೆಗೂ ನಮ್ಮ ಹುಡುಗನ್ಗೆ ಡ್ರೀಮ್ ಕಮ್ ಟ್ರೂ, ಟೂ ಸ್ಟ್ರೋಕಿಗೆ ಫಸ್ಟ್ ಟೈಮ್ ಅಂದವ್ರೆ. ಸೊ ಇವಾಗ ಒಬ್ರೊಬ್ರೆ ಒಬ್ರೊಬ್ರೆ ಒಂದೊಂದು ರೌಂಡ್ ಹೋಗ್ತಾವ್ರೆ. ಸೊ ಇದು ಬಂದ್ಬಿಟ್ಟು ಲಿಲ್ಲಿ ಅಂತ ಹೇಳದ್ನಲ್ಲ, ಸೊ ನೋಡೋಕೆ ಮಾತ್ರ ಸಖತ್ತಾಗೈತೆ. ಇನ್ನೂ ನಂಬರ್ ಪ್ಲೇಟ್ ಹಾಕ್ಸಿಲ್ಲ, ಮುಂದೆ ಕ್ಲ್ಯಾಂಪ್ ಬರುತ್ತೆ, ನಂಬರ್ ಪ್ಲೇಟ್ ಒಂದು ಹಾಕ್ಸ್ಬೇಕು. ಬೀಟ್ ಗೀಟ್ ಕಂಪ್ಲೀಟ್ಲಿ ಸಖತ್ತಾಗಿ ಬಂದೈತೆ,
ಇಲ್ಲ ಇವನ್ ಜೊತೆ ಹೋಗ್ಬಿಡು ನೀನು, ಡ್ರಾಪ್ ಹಾಕ್ಬಿಟ್ಟು
ಕ್ಲೀನಾಗಿ ಬಂದೈತೆ ನೋಡಿ. ಸೊ ಇವಾಗ ಎಲ್ಲರೂ ಒಂದು ರೌಂಡ್ ಹೋಗ್ತಾವ್ರೆ. ಕಾರ್ತಿಕ್, ಆಲ್ಮೋಸ್ಟ್ ಶೋರೂಮ್ ಫೀಲೇ ಬಂತ ನಿನಗೆ?
ಹೋಗ.
ಹೆಂಗೈತೆ ಓವರಾಲ್?
ಹಾ, ಶೋರೂಮ್ ಇಂದ ಬಂದಂಗೆ ಐತೆ ಗಾಡಿ, ತುಂಬಾ ಚೆನ್ನಾಗಿದೆ.
ಸಖತ್ತಾಗೈತಲ್ಲ? ನಿಜ ಹೇಳ್ತೀನಿ, ನಮ್ಗೆ ದಿಷ್ಟಿ ಹಾಕ್ಬಿಡ್ತಾರೆ ಇದ್ರ ಮೇಲೆ, ನಾವೆಲ್ಲ ಕೊಂಡಾಕ್ಬಿಡ್ತಾರೆ, ಅಷ್ಟು ನೀಟಾಗಿ ಕ್ಲೀನಾಗಿ ಬಂದೈತೆ ಇದು.
ಬಿಸಿಲಲ್ಲಿ ಕಲರ್ ಇನ್ನೂ ಚೆನ್ನಾಗಿ ಕಾಣ್ತೈತಿ.
ಹಾ ಅದೇ ಬಿಸಿಲಲ್ಲಿ ಇನ್ನ ಅದು ಎದ್ದಿ ಕಾಣಿಸುತ್ತಲ್ವಾ
ಹೌದೌದು,
ನೋಡಿ. ಇಲ್ಲೇ ರೆಡ್ ಕಲರ್ಗಳೈತೆ ನೋಡಿ, ಇಲ್ಲೊಂದು ರೆಡ್ ಕಲರ್ ಐತೆ, ಇದೊಂದು ರೆಡ್ ಐತೆ, ಇದೊಂದು ರೆಡ್ ಐತೆ, ಮೂರು red different different red colour. ಈ ಕಲರ್ ಕಾಂಬಿನೇಷನ್ ನೀವು ನೋಡೋದಾದ್ರೆ. ಸೊ ನೀಟಾಗಿ ಬಂದೈತೆ, ಪೇಂಟ್ ವರ್ಕ್ ಗೀಂಟ್ ವರ್ಕ್ ಎಲ್ಲ ಒಬ್ರೊಬ್ರೆ ಟ್ರಯಲ್ ಮಾಡ್ತಾವ್ರೆ. ಮಾತ್ರ ಚಿಂದಿಯಾಗಿ ಬಂದೈತೆ ಬಿಡಿ. ಹೇಳ್ಬೇಕಂದ್ರೆ ತುಂಬಾ ಜನಕ್ಕೆ ಈ ಸ್ಯಾಟಿಸ್ಫೈ ಆಗಲ್ಲ, ರೆಡಿ ಮಾಡ್ಸಾದ್ಮೇಲೆ ದುಡ್ಡೆಲ್ಲ ಖರ್ಚು ಮಾಡಾದ್ಮೇಲೆ ಏನೋ ಒಂಥರ ಏನೋ ಗುರು ಸ್ಯಾಟಿಸ್ಫೈ ಆಗ್ಲಿಲ್ಲ ನನಗೆ ಅನ್ನೋ ಥರ ಇರುತ್ತೆ. ಆದ್ರೆ ನಿಮ್ ಗಾಡಿ ಮಾತ್ರ ಎಪಿಕ್ ಆಗಿ ಬಂದೈತೆ.
ಸೆಕ್ಸಿ ಬಂದಿದೆ ಅದು.
ಹೇಳ್ಬೇಕಂದ್ರೆ ಸೀರಿಯಸ್ ಆಗಿ ಏನ್ ಬೇರೆಯವ್ರು ಯಾರನ್ನ ಇದ್ದಿದ್ರೆ ನಿಮ್ ಜಾಗದಲ್ಲಿ ಏಳು ವರ್ಷ ಕಾಯ್ದ್ಬಿಟ್ಟು ಅಪ್ಪ, ಸೀರಿಯಸ್ ಆಗಿ ಇನ್ಸ್ಪೈರ್ ಆಗ್ಬೇಕು ಈ ಸ್ಟೋರಿ ಇಲ್ಲೆಲ್ಲ. ನೋಡಿ ಕ್ರೇಜಿ ಆಗೈತೆ ಓಡ್ಸಕ್ ಫೀಲ್ ಗೀಲ್ ಎಲ್ಲ.
ಎರಡು ವರ್ಷ ಕಾಯ್ದ್ಬಿಟ್ಟು ತಗೊಳೋದಂದ್ರೆ ಏನ್ ತಮಾಷೆ ವಿಷಯ ಅಲ್ಲ. ಇವಾಗ ನಾನು ಒಂದೇ ಒಂದು ಕ್ವಶನ್ ಕೇಳ್ತೀನಿ. ಇವಾಗ ನಿಮ್ಮ ಹತ್ರ ದುಡ್ಡು ಇರುತ್ತೆ, ನನ್ನ ಅಂದಾಜಲ್ಲಿ ಇದ್ದೇ ಇರುತ್ತೆ, ನೀವು ಎರಡು ವರ್ಷ ಕಷ್ಟಪಟ್ಟಿರೀರ ಅಂದ್ರೆ ಸ್ವಿಗ್ಗಿಲೆಲ್ಲ ಅಂತ. ಏನಕ್ಕೆ ಟೂ ಸ್ಟ್ರೋಕಿಗೆ ಬಂದ್ರು ಅಂತ ಹೇಳಿ ಒಂದು ಮಾತು ಹೇಳಿ ಸಾಕು, ಒಂದೇ ಒಂದು.
ಅದೇನೋ ಒಂಥರ bro, engine vintage feel, most probably ಸೌಂಡ್ಗೆ ತಗೊಂಡಿರೋದು.
<laughs> ಕೇಳಿಸ್ಕೊಂಡ್ರಲ್ಲ, ಈ ಟೂ ಸ್ಟ್ರೋಕ್ ಸೌಂಡ್ಗೆ ಆರ್ ಎಕ್ಸ್ ಅನ್ನೋದು ಪ್ಯೂರ್ ಎಮೋಷನ್ ಅಂತ ಹೇಳ್ತಾರೆ. ಇನ್ನ ಎಷ್ಟೊಂದು ಜನಕ್ಕೆ ಆರ್ ಎಕ್ಸ್ ಅನ್ನೋದು ಇನ್ನ ಡ್ರೀಮ್ ಬೈಕು. ಹಂಗೆ ನಮ್ಮ ಹುಡುಗನ್ಗೆ ಇವಾಗ ನೋಡೋದು ಯಾವ್ದೋ ಹೋಗ್ತಾ ಇತ್ತು ನೋಡಿ, ಆ, ಹಂಗೆ ಅದೊಂಥರ ಡ್ರೀಮ್ ಇತ್ತಂತೆ. ಆ, ಹಂಗೆ ಹೇಳ್ಬಿಟ್ಟು ಹಿಂಗೆ ತಗೊಂಡಿದ್ದೀನಿ ಬ್ರೋ ಅಂತ ಹೇಳಿದ್ರು. ನೋಡಿದ್ರಲ್ಲ ನೀವು, ಕ್ರೇಜಿ ಆಗೈತೆ ಗಾಡಿ ಮಾತ್ರ. ಸೊ ಟೂ ಇಯರ್ಸ್ ಕಷ್ಟಪಟ್ಬಿಟ್ಟು ಸೈಲೆಂಟಾಗಿ, ನಿಜ ಹೇಳ್ಬೇಕಂದ್ರೆ ಟೂ ಇಯರ್ಸ್ ಇಂದ ಕಾಯ್ದಿರಿರಲ್ಲ ಯಪ್ಪ, ಅದಕ್ಕೆ ಅಪ್ರಿಷಿಯೇಟ್ ಮಾಡ್ಬೇಕು ಬ್ರೋ. ನೋಡೋರಲ್ಲ, ಎಲ್ಲ ಕಷ್ಟಪಟ್ಟಿದ್ದು ಒಂದೊಂದು ರೂಪಾಯಿ. ನೀವು ನೋಡೋದು ಬೋಲ್ಟ್ ಗೀಲ್ಟ್ ಏನೇನೈತೆ ಗಾಡಿ ಎಲ್ಲ ಎಲ್ಲ ಹುಡುಗ ಕಷ್ಟಪಟ್ಟು ಟೂ ಇಯರ್ಸು. ಇನ್ಸ್ಪೈರ್ ಆಗ್ಬೇಕು ಬ್ರೋ, ಇನ್ಸ್ಪೈರ್ ಆಗ್ಬೇಕು ಬಾಯ್ಸ್. ಆಗಲ್ಲ ಅಂತೇನಿಲ್ಲ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ಬೇಕಷ್ಟೇ. ನೀವು ನೋಡ್ತಾ ಇದ್ರೆ ನೀವು ಕಮೆಂಟ್ ಸೆಕ್ಷನ್ ಹೇಳಿ ನಿಮ್ಮ ಡ್ರೀಮ್ ಬೈಕ್ ಯಾವುದು ಅಂತ ನೋಡೋಣ. ಸೊ ಇವಾಗ ನಿಮಗೆ ಒಂದು ಡೀಟೇಲ್ ವೀಡಿಯೋ ತೋರಿಸ್ಬಿಟ್ಟು ಆಮೇಲೆ ರೆಸ್ಟ್ ಅವ್ರ ವೀಡಿಯೋದು ನಾನು ನೀಟಾಗಿ ಎಷ್ಟಾಯಿತು, ಏನು ಬಿಲ್ಲು, ಗಾಡಿ ಎಷ್ಟಾಯಿತು, ಏನು ಎಲ್ಲ ಹೇಳ್ತೀನಿ.